ಹಾಯ್, ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ. ಅಡುಗೆ ಮನೆಯಲ್ಲಿ ಬಳಸಲ್ಪಡುವಂತಹ ಕಲೋಂಜಿ ಯಾನಿ ಕಪ್ಪು ಜೀರಿಗೆಯಿಂದ ಮಹಿಳೆಯರ ಆರೋಗ್ಯಕ್ಕೆ ಹಲವಾರು ಬಗೆಯ ಲಾಭಗಳಿವೆ. ಕಲೋಂಜಿ ಬಗ್ಗೆ ನಾವೆಲ್ಲರೂ ಕೇಳಿದ್ದರೂ ಅದು ಏನಪ್ಪ ಎನ್ನುವ ಪ್ರಶ್ನೆಯು ನಮ್ಮನ್ನು ಕಾಡುವುದು. ಇದು ಜೀರಿಗೆಯ ಮತ್ತೊಂದು ಬಗೆ. ಇದನ್ನು ಕಪ್ಪು ಜೀರಿಗೆ ಅಥವಾ ಕಾಳಜೀರ ಎಂದು ಕರೆಯಲಾಗುತ್ತದೆ. ಇದು ಔಷಧೀಯ ಗುಣಗಳಿಂದ ಸಮೃದ್ಧವಾಗಿದ್ದು ಯಕೃತ್ಗೆ ಶಕ್ತಿ ನೀಡಿ ಜೀರ್ಣಕ್ರಿಯೆ ವೃದ್ಧಿಸುವುದು, ನೋವು ನಿವಾರಕ, ಸೂಕ್ಷ್ಮಾಣು ವಿರೋಧಿ, ಪ್ರತಿರೋಧಕ ಶಕ್ತಿ ವೃದ್ಧಿ, ಆಂಟಿ ಆಕ್ಸಿಡೆಂಟ್ ಗುಣಗಳನ್ನು ಇದು ಹೊಂದಿದೆ. ಮಧುಮೇಹ, ಅಧಿಕ ರಕ್ತದೊತ್ತಡ ಮತ್ತು ಕ್ಯಾನ್ಸರ್ನಂತಹ ಕಾಯಿಲೆಗಳನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಲು ಇದು ತುಂಬ ಸಹಾಯಕಾರಿಯಾಗಿದೆ. ಕಪ್ಪು ಜೀರಿಗೆಯನ್ನು ಹಿಂದಿನಿಂದಲೂ ಭಾರತೀಯರು ಅಡುಗೆಯಲ್ಲಿ ಬಳಕೆ ಮಾಡುವ ಜೊತೆಗೆ ಔಷಧಿಯಾಗಿಯೂ ಬಳಸುತ್ತಾ ಬರುತ್ತಿರುವರು. ಇದನ್ನು ಸಾಂಪ್ರದಾಯಿಕ ಔಷಧಿ ಪದ್ಧತಿಯಾಗಿರುವ ಯುನಾನಿ, ಆಯುರ್ವೇದ ಮತ್ತು ಸಿದ್ಧದಲ್ಲಿ ಬಳಕೆ ಮಾಡಿಕೊಂಡು ಬರಲಾಗುತ್ತಿದೆ. ಕಾಳಜೀರದಲ್ಲಿ ಅತ್ಯಧಿಕ ಪ್ರಮಾಣದ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಮತ್ತು ಪ್ರಮುಖ ಕೊಬ್ಬಿನಾಮ್ಲಗಳಿರುವ ಒಮೆಗಾ-3, ವಿಟಮಿನ್ ಎ, ಸಿ ಮತ್ತು B12, ನಾರಿನಾಂಶ ಮತ್ತು ಖನಿಜಾಂಶಗಳಿರುವಂತಹ ಕಬ್ಬಿಣಾಂಶ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ಇದೆ. ಮಹಿಳೆಯರ ಆರೋಗ್ಯ ಕಾಪಾಡುವಲ್ಲಿ ಕಲೋಂಜಿಯು ಯಾವ ರೀತಿ ನೆರವಾಗುವುದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಮಹಿಳೆಯರ ಹಾರ್ಮೋನ್ ಸಮತೋಲನದಲ್ಲಿ ಇದು ತುಂಬಾ ಸಹಾಯಕವಾಗಿದೆ. ಹೌದು, ಕಲೋಂಜಿಯು ಹಾರ್ಮೋನ್ ಅಸಮತೋಲನವನ್ನು ಸರಿದೂಗಿಸುವುದು ಎಂದು ತಿಳಿದು ಬಂದಿದೆ. ಅನಿಯಮಿತ ಋತುಚಕ್ರದ ಸಮಸ್ಯೆ ಇರುವವರಿಗೆ ಇದು ತುಂಬ ಲಾಭಕಾರಿ. ಅದೇ ರೀತಿಯಾಗಿ ಋತುಬಂಧದ ವೇಳೆ ಕಾಡುವಂತಹ ಕೆಲವೊಂದು ಸಮಸ್ಯೆಗಳನ್ನು ಇದು ಕಡಿಮೆ ಮಾಡುವುದು. ಹಾರ್ಮೋನ್ ನಿಯಂತ್ರಿಸುವ ಇದು ಮನಸ್ಥಿತಿ ಬದಲಾವಣೆ, ನಿಶಕ್ತಿ ಮತ್ತು ಕ್ರಮಬದ್ಧವಲ್ಲದ ಋತುಚಕ್ರದ ಸಮಸ್ಯೆಯನ್ನು ಇದು ಸರಿದೂಗಿಸುವುದು. ಇನ್ನು ಇದನ್ನು ತೂಕ ನಿಯಂತ್ರಣದಲ್ಲಿ ಕೂಡ ಬಳಸಲಾಗುತ್ತದೆ. ಹೌದು, ಕಲೋಂಜಿಯು ತೂಕ ನಿಯಂತ್ರಣಕ್ಕೆ ನೈಸರ್ಗಿಕ ಮನೆಮದ್ದು. ಇದು ಚಯಾಪಚಯವನ್ನು ನಿಯಂತ್ರಿಸುವುದು ಮತ್ತು ಹಸಿವು ಕಡಿಮೆ ಮಾಡುವುದು. ಇನ್ಸುಲಿನ್ ಸೂಕ್ಷ್ಮತೆಯನ್ನು ಸುಧಾರಣೆ ಮಾಡುವ ಇದು ಇನ್ಸುಲಿನ್ ಪ್ರತಿರೋಧಕವನ್ನು ನಿರ್ವಹಿಸಲು ತುಂಬಾ ಸಹಾಯಕಾರಿಯಾಗಿದೆ.
ಇದು PCOS ಸಮಸ್ಯೆಯ ಪ್ರಮುಖ ಲಕ್ಷಣವಾಗಿದೆ. ಕಲೋಂಜಿಯು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುವ ಜೊತೆಗೆ ಬಯಕೆ ಮತ್ತು ಅತಿಯಾಗಿ ತಿನ್ನುವುದನ್ನು ಕಡಿಮೆ ಮಾಡುವುದು. ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ಸುಧಾರಿಸುವ ಇದು ಆರೋಗ್ಯಕಾರಿ ದೇಹ ತೂಕ ಕಾಪಾಡಲು ತುಂಬಾ ಸಹಾಯಕಾರಿಯಾಗಿದೆ. ಇನ್ನು ಇದನ್ನು ತ್ವಚೆ ಮತ್ತು ಕೂದಲಿನ ಆರೋಗ್ಯದಲ್ಲೂ ಬಳಸಲಾಗುತ್ತದೆ. ಹೌದು, ಕಲೋಂಜಿಯಲ್ಲಿ ಪ್ರಮುಖ ಕೊಬ್ಬಿನಾಮ್ಲವಿದ್ದು ಇದು ತ್ವಚೆ ಪೋಷಣೆ ನೀಡುವುದು ಮತ್ತು ಅಕಾಲಿಕವಾಗಿ ವಯಸ್ಸಾಗುವ ಲಕ್ಷಣಗಳನ್ನು ತಡೆಯುವುದು. ಚರ್ಮದ ಉರಿಯೂತದಿಂದ ಉಂಟಾಗುವಂತಹ ಬೊಕ್ಕೆ, ತುರಿಕೆ ಮತ್ತು ದದ್ದು ನಿವಾರಣೆ ಮಾಡುವುದು. ಕಲೋಂಜಿಯು ಸೂರ್ಯನಿಂದ ರಕ್ಷಣೆ ಪಡೆಯುವ ಗುಣ ಹೊಂದಿದೆ. ಕಲೋಂಜಿ ಎಣ್ಣೆಯು ಕೂದಲಿನ ಕಿರುಚೀಲಗಳನ್ನು ಬಲಪಡಿಸುವುದು, ಕೂದಲು ಉದುರುವಿಕೆ ತಗ್ಗಿಸುವುದು ಮತ್ತು ಕೂದಲಿನ ಬೆಳವಣಿಗೆಗೆ ಇದು ತುಂಬಾ ಸಹಾಯಕಾರಿಯಾಗಿದೆ. ನಿಯಮಿತವಾಗಿ ಇದನ್ನು ಬಳಸಿದರೆ ಆಗ ಕೂದಲು ಹೊಳಪು ದಪ್ಪವಾಗುವುದು. ಅದೇ ರೀತಿಯಾಗಿ ಚರ್ಮವೂ ಕೂಡ ಸ್ಥಿತಿಸ್ಥಾಪಕತ್ವ ಪಡೆದು ಯೌವನಯುತವಾಗುವುದು. ಉರಿಯೂತ ಶಮನಕಾರಿ ಮತ್ತು ನೋವು ನಿವಾರಣೆಯಲ್ಲೂ ಕೂಡ ಇದನ್ನು ಬಳಸಲಾಗುತ್ತದೆ. ಹೌದು, ದೀರ್ಘಕಾಲಿಕ ಉರಿಯೂತದ ಸಮಸ್ಯೆಯಾಗಿರುವ ಸಂಧಿವಾತದಿಂದ ಬಳಲುತ್ತಿರುವಂತಹ ಮಹಿಳೆಯರಿಗೆ ಇದು ತುಂಬಾ ಪರಿಣಾಮಕಾರಿಯಾಗಿದೆ. ನಿಯಮಿತವಾಗಿ ಇದನ್ನು ಸೇವನೆ ಮಾಡಿದರೆ ಆಗ ಉರಿಯೂತ ಕಡಿಮೆ ಮಾಡಬಹುದು ಮತ್ತು ನೋವು ಕಡಿಮೆ ಮಾಡಿ ಗುಣಮಟ್ಟದ ಜೀವನ ಸಾಗಿಸಲು ಇದು ಸಹಾಯಕಾರಿಯಾಗಿರುವುದು. ಇನ್ನು ತುಂಬ ಮುಖ್ಯವಾಗಿ ಮಹಿಳೆಯರಲ್ಲಿ ಫಲವತ್ತತೆ ಹೆಚ್ಚಿಸುವುದು. ಹೌದು, ಗರ್ಭಧಾರಣೆ ಮಾಡಲು ಬಯಸುವ ಮಹಿಳೆಯರಿಗೆ ಇದು ಅದ್ಭುತವಾಗಿ ಕೆಲಸ ಮಾಡಲಿದೆ. ಉರಿಯೂತ ಶಮನಕಾರಿ ಮತ್ತು ಆಂಟಿಆಕ್ಸಿಡೆಂಟ್ ಗುಣ ಹೊಂದಿರುವ ಇದು ಸಂತಾನೋತ್ಪತ್ತಿ ವ್ಯವಸ್ಥೆಯನ್ನು ಆರೋಗ್ಯಕಾರಿಯಾಗಿ ಇಡುವುದು ಮತ್ತು ಫಲವತ್ತತೆ ಹೆಚ್ಚಿಸುವುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.